ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನಿಂದ. ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಕನ್ಯಾಕುಮಾರಿ, ಇದು ಹೆಸರೇ ಒಂದು ವಿಶಿಷ್ಟತೆ ಹೊಂದಿರುವಂಥ ವೈಶಿಷ್ಟ್ಯವಾಗಿರುವಂಥ ಪ್ರದೇಶ. ಸುತ್ತ ನದಿ, ಸೆಂಟ್ರಲ್ಲಿ ಸಮುದ್ರ, ಸೆಂಟ್ರಲ್ಲಿ ಸ್ಟ್ಯಾಚು. ಇದು ವಿವೇಕಾನಂದ ಸ್ಟ್ಯಾಚು. ಇದೀಗ ತಿರುವಳ್ಳುವರ್ ಸ್ಟ್ಯಾಚು ಕೂಡ ಆಗಿದೆ ಇಲ್ಲಿ. ಇಲ್ಲಿ ಕನ್ಯಾಕುಮಾರಿ ದೇವಾಲಯದಲ್ಲಿ ಆ ಪ್ರಾಂಗಣದಲ್ಲಿ ಇದೀಗ ಹೊಸದಾಗಿ ನಿರ್ಮಾಣವಾಗಿರ್ತಕ್ಕಂಥ ಗ್ಲಾಸ್ ಬ್ರಿಡ್ಜ್, ಅಂದರೆ ಗ್ಲಾಸ್ ರಸ್ತೆ, ರಸ್ತೆ ರಸ್ತೆಯೊಟ್ಟಿಗೆ ಬ್ರಿಡ್ಜು. ಬ್ರಿಡ್ಜು ಯಾವ ರೀತಿ ಇದೆ ಅಂತಂದರೆ, ದೇವಾಲಯದಿಂದ ಸ್ಟ್ಯಾಚುವರೆಗೂ ಬ್ರಿಡ್ಜಲ್ಲಿ ಹೋಗ್ಬೋದು. ಆಮೇಲೆ ಕೆಳಗಡೆ ಸಮುದ್ರದ ಮೇಲೆ ನಡ್ಕೊಂಡು ಹೋಗೋ ಥರ ಗ್ಲಾಸ್ ಬ್ರಿಡ್ಜ್ ಅದು. ನಾವು ನಡ್ಕೊಂಡು ಹೋಗ್ತಿದ್ರೆ ಸಮುದ್ರದ ಮೇಲೆ ನಡ್ಕೊಂಡು ಹೋಗ್ತಾ ಇದೀವಿ ಅನ್ನೋ ಥರ ಫೀಲಿಂಗು. ಆದರೆ ಸೆಂಟ್ರಲ್ಲಿ ಗ್ಲಾಸ್ ಹಾಕಿರ್ತಾರೆ. ಇದು ಎಷ್ಟು ಜನಸಂಖ್ಯೆ ಸೇರ್ತಾ ಇದೆ ಅಂತಂದರೆ ಅಸಾಧಾರಣವಾದಂಥ ಜನಸಂಖ್ಯೆ. ಆಮೇಲೆ ಇದು ನೋಡೋದಕ್ಕೆ ಎಂಟ್ರಿ ಫೀಸು ಎಪ್ಪತ್ತೈದು ರೂಪಾಯಿ, ಒಂದು ಮುನ್ನೂರು ರೂಪಾಯಿ ಈ ಥರ ಎಲ್ಲ ಮಾಡಿದ್ದಾರೆ. ಅಂದರೆ ಗ್ಲಾಸ್ ಗೇಟ್ವರೆಗೂ ಹೋಗೋದಕ್ಕೆ. ಅಲ್ಲಿಂದ ಗ್ಲಾಸ್ ಮೇಲೆ ಹೋಗ್ಬೇಕು ಅಂತಂದರೆ ಅದಕ್ಕೊಂದು ಚಾರ್ಜು. ಎರಡೆರಡು ಕಡೆ ಚಾರ್ಜ್ ಕೊಟ್ಟು ಒಳಗಡೆ ಹೋಗಿ ನೋಡುವಂಥದ್ದು ಈ ಪ್ರೇಕ್ಷಣೀಯ ಸ್ಥಳ, ಪ್ರವಾಸಿ ಸ್ಥಳ ಭಾಳ ಅದ್ಭುತವಾಗಿದೆ. ತಮಿಳುನಾಡು ಮುಖ್ಯಮಂತ್ರಿ ಸ್ಟಾಲಿನ್ ಅವರು ಹಾಗೆ ಅವರ ಸಹಯೋಗ, ಸರ್ಕಾರದ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮ ಮಾಡಿದ್ದು, ಈ ಕಾರ್ಯಕ್ರಮ ಅದ್ಭುತವಾದಂಥ ಯಶಸ್ಸು ಕಾಣ್ತಾ ಇದೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ. ಪಕ್ಷ ಯಾವುದೇ ಇರಲಿ, ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಿದಾಗ ಎಲ್ಲರನ್ನೂ ಶ್ಲಾಘಿಸ್ಬೇಕು. ಇದು ಭಾಳ ಅದ್ಭುತವಾದಂಥ ರಚನೆ. ಇದು ಯಾರು ಇದನ್ನು ಇದು ಮಾಡೋರು, ಏನು ಪ್ಲ್ಯಾನ್ ಮಾಡೋರು, ಯಾರು ಈ ಪ್ಲ್ಯಾನ್ ರೆಡಿ ಮಾಡಿದಂಥ ಪುಣ್ಯಾತ್ಮನಿಗೆ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಇಡೀ ಭಾರತದಲ್ಲಿ ಏಕೈಕ glass bridge Kanyakumari bridge, hats off ಇಂಜಿನಿಯರ್ಗೆ. ಇದು ನೋಡಿ, ವಿವೇಕಾನಂದ ಅವರು ಭಗವಂತನಲ್ಲಿ ಲೀನ ಆಗಿದ್ದರು. ಅಂದರೆ ಅವರು ಧ್ಯಾನ ಆ ಮಟ್ಟಕ್ಕಿತ್ತು. ನಮ್ಮ ಹಿಂದೂ ಧರ್ಮದ ವೈಶಿಷ್ಟ್ಯತೆ, ವೈಶಾಲ್ಯತೆ, ಪರಂಪರೆ, ಸಂಸ್ಕೃತಿ ಮತ್ತು ನಮ್ಮ ದೇಶದ ಪ್ರತಿಬಿಂಬವಾಗಿದ್ದರು, ಪ್ರತೀಕವಾಗಿದ್ದರು ವಿವೇಕಾನಂದರು. ಚಿಕಾಗೋದಲ್ಲಿ ಭಾಳ ಸಣ್ಣ ವಯಸ್ಸಿನಲ್ಲಿ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಮಾಡಿದಂಥ ಭಾಷಣದ ಮಧ್ಯೆ ಇವರು ಒಂದು ಮೂರು ನಿಮಿಷದ ಭಾಷಣ ಮಾಡಿದ್ರು. ಚಿಕಾಗೋದಲ್ಲಿ ನಡೆದಂಥ ಒಂದು ಶೃಂಗಸಭೆ ಥರ ನಡೆದಂಥ ಈ ಒಂದು ಭಾಷಣದಲ್ಲಿ ನಮ್ಮ ದೇಶ ದೊಡ್ಡ ದೇಶ, ಎಲ್ಲರಿಗೂ ಆಶ್ರಯ ಕೊಡುವಂಥ ದೇಶ, ಎಲ್ಲ ಭಾಷಿಕರು ಇರುವಂಥ ದೇಶ, ಎಲ್ಲ ಧರ್ಮದವರು ಇರುವಂಥ ದೇಶ, ಎಲ್ಲ ಸಂಸ್ಕೃತಿಯನ್ನು ಒಳಗೊಂಡ ದೇಶ, ಶ್ರೀಮಂತ ದೇಶ, ಈ ಎಲ್ಲವನ್ನು ಹೇಳಿ ಯಾರು ಬಂದ್ರೂ ಆಶ್ರಯ ಕೊಡುವಂಥ ದೇಶ ನಮ್ಮದು ಅಂತ ಹೆಮ್ಮೆಯಿಂದ ಹೇಳಿದರು. ಅದು ನಿಜವಾಗಲೂ ಇಡೀ ಪ್ರಪಂಚದಲ್ಲಿ ಇಂಥ ದೇಶ ಏನಾದರೂ ಇದ್ದರೆ ಅದು ಭಾರತ ದೇಶ ಒಂದೇ ಅಂತ ಕೂಡ ಸಾರಿದರು. ಅವರು ಒಂದು ಹಿರಿಮೆ, ಗರಿಮೆ ಇವತ್ತಿಗೂ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿದೆ. ಅಂಥ ಒಬ್ಬ ಪುಣ್ಯಾತ್ಮನ ವ್ಯಕ್ತಿಯ ವ್ಯಕ್ತಿತ್ವದ ಇಲ್ಲಿ ಒಂದು ಪ್ರತಿಮೆ ಹಾಗೂ ಅನಾವರಣ, ಇದರೊಟ್ಟಿಗೆ ದೇವಾಲಯ, ಇದ್ರೊಳ್ ಇದು ಎಲ್ಲ ಸೇರಿದ್ರೆ ತಿರುವಳ್ಳುವರ್ ಪ್ರತಿಮೆ ಒಂದು ಭಾಳ ಸುಂದರವಾಗಿದೆ. ಹಾಗೆಯೇ ಇಲ್ಲಿ ಪ್ರಯಾಣ ಮಾಡೋದು ಕೂಡ ತುಂಬ ಆಕರ್ಷಕ ಹಾಗೆ ರೋಮಾಂಚನವಾದಂಥ ವಿಷಯ. ದುಡ್ಡು ಕೊಡೋದು ದೊಡ್ಡದಲ್ಲ, ಹಾಗೆ ಇಲ್ಲಿ ಬರ್ತಕ್ಕಂಥ ಶ್ರಮ ಕೂಡ ದೊಡ್ಡದಲ್ಲ. ಆದರೆ ಇಲ್ಲಿ ನಾವು ನಡೆದಾಡ್ತೀವಲ್ಲ, ಆ ಭಗವಂತನ ಹತ್ರ ನಾವು ಅಡಿ ಇಡ್ತೀವಲ್ಲ, ಅದು ಭಾಳ ದೊಡ್ಡದು. ಕನ್ಯಾಕುಮಾರಿ ವಿಶೇಷ. ಜೈ ಹಿಂದ್, ಜೈ ಕರ್ನಾಟಕ.